ಇದೀಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಕೊಪ್ಪಳ ಜಿಲ್ಲೆಯ ಒಂದೇ ಕುಟುಂಬದ ಮೂವರು ಸಾವು ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಹೊಸಲಂಗಾಪುರ ಗ್ರಾಮದ ಮನೆಯೊಂದರಲ್ಲಿ ಒಂದೇ ಕುಟುಂಬದ ಮೂವರು ಶವವಾಗಿ ಪತ್ತೆಯಾಗಿದ್ರು. ರಾಮೇಶ್ವರಿ, ಮಗಳು ವಸಂತ ಮತ್ತು ಮೊಮ್ಮಗ ಸಾಯಿ ಧರ್ಮತೇಜ ಸಾವಿಗೆ ಶರಣಾಗಿದ್ರು. ಈ ಪ್ರಕರಣಕ್ಕೆ ಸದ್ಯ ಟ್ವಿಸ್ಟ್ ಸಿಕ್ಕಿದೆ. ವಸಂತ ಅವರ ಪತಿ ಆರಿಫ್ ತಲೆಮರೆಸಿಕೊಂಡಿದ್ದಾರೆ. ಮರಣೋತ್ತರ ಪರೀಕ್ಷೆಯ ವರದಿಯ ನಂತರ ಅವರ ಸಾವಿಗೆ ಕಾರಣವನ್ನ ಬಹಿರಂಗಪಡಿಸಲಿದೆ. ಮತಾಂತರ ಒತ್ತಾಯಕ್ಕೆ ನೊಂದು ಸಾವಿಗೆ ಶರಣಾಗಿದ್ದಾರೆ ಎಂದು ಕುಟುಂಬಸ್ಥರು ದೂರು ನೀಡಿದ್ದಾರೆ. ಎರಡು ವರ್ಷಗಳ ಹಿಂದೆ ಪತಿಯಿಂದ ಬೇರ್ಪಟ್ಟ ವಸಂತ ತನ್ನ ಸಹೋದ್ಯೋಗಿ ಆರಿಫ್ನನ್ನ ಮದುವೆಯಾಗಿದ್ಲು. ಆರಿಫ್ ಮೂವರನ್ನ ಇಸ್ಲಾಂಗೆ ಮತಾಂತರಗೊಳಿಸುವಂತೆ ಒತ್ತಾಯಿಸಿದ್ದಾರೆ ಎಂದು ವಸಂತ ಅವರ ಸಂಬಂಧಿಕರು ಆರೋಪಿಸಿದ್ದಾರೆ. ಆದರೆ ವಸಂತ ಮತ್ತು ಆಕೆಯ ತಾಯಿ ವಿರೋಧಿಸಿದ್ರಿಂದ ಪದೇ ಪದೇ ಜಗಳ ನಡೀತಾ ಇತ್ತು. ತಿಂಗಳ ಹಿಂದೆ ಮಾತುಕತೆ ನಡೆಸಿ ಆರಿಫ್ ಹಾಗೂ ವಸಂತ ನಡುವಿನ ಸಮಸ್ಯೆ ಬಗೆಹರಿದಿತ್ತು. ಆದರೆ ವಿಚಾರ ಬಹಿರಂಗವಾದ ನಂತರ ವಸಂತ ಖಿನ್ನತೆಗೆ ಜಾರಿದ್ರು. ಮುನಿರಾಬಾದ್ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಈ ವಿಷಯ ಬಹಿರಂಗವಾಗಿದೆ. ಸದ್ಯ ಆರಿಫ್ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಕೊಪ್ಪಳ ಜಿಲ್ಲೆಯ ಒಂದೇ ಕುಟುಂಬದ ಮೂವರು ಸಾವನ್ನ ಕಂಡಿದ್ರು. ಆ ಸಾವು ಪ್ರಕರಣಕ್ಕೆ ಇದೀಗ ಟ್ವಿಸ್ಟ್ ಸಿಕ್ಕಿದೆ. ಇವರ ಸಾವು ಯಾರಾದ್ರೂ ಕೊಲೆ ಮಾಡಿದ್ದಾರೋ ಅಥವಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೋ ಅನ್ನುವಂತ ಅನುಮಾನ ಕಾರಣವಾಗಿತ್ತು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಸಂತ ಅನ್ನುವಂತ ಮಹಿಳೆಯ ಪತಿ ಆರಿಫ್ ಇದೀಗ ಪರಾರಿಯಾಗಿದ್ದಾರೆ. ಹೊಸಲಂಗಾಪುರ ಗ್ರಾಮದ ಮನೆಯೊಂದರಲ್ಲಿ ಒಂದೇ ಕುಟುಂಬದ ಮೂವರು ಶವವಾಗಿ ಪತ್ತೆಯಾಗಿದ್ರು. ರಾಮೇಶ್ವರಿ, ಮಗಳು ವಸಂತ ಹಾಗೂ ಮೊಮ್ಮಗ ಸಾಯಿ ಧರ್ಮತೇಜ ಸಾವಿಗೆ ಶರಣಾಗಿದ್ರು. ಈ ಪ್ರಕರಣದಲ್ಲಿ ವಸಂತ ಅವರ ಪತಿ ಆರಿಫ್ ತಲೆ ಮರೆಸಿಕೊಂಡಿದ್ದಾನೆ. ಆತನ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಮರಣೋತ್ತರ ಪರೀಕ್ಷೆ ಬಂದ ಬಳಿಕ ಸಾವಿಗೆ ನಿಖರವಾದಂತಹ ಕಾರಣ ಏನು ಅನ್ನುವಂಥದ್ದು ಬಹಿರಂಗವಾಗುತ್ತೆ. ಆದ್ರೆ ಮತಾಂತರ ಒತ್ತಾಯಕ್ಕೆ ನೊಂದು ಸಾವಿಗೆ ಶರಣಾಗಿದ್ದಾರೆ ಅಂತ ಇದೀಗ ಕುಟುಂಬಸ್ಥರು ದೂರನ್ನ ನೀಡಿದ್ದಾರೆ.
ಅಷ್ಟಕ್ಕೂ ವಸಂತ ಅನ್ನುವ ಮಹಿಳೆ ಎರಡು ವರ್ಷಗಳ ಹಿಂದೆ ಪತಿಯಿಂದ ಬೇರ್ಪಟ್ಟಿದ್ರು. ಅದಾದ ಬಳಿಕ ತನ್ನ ಸಹೋದ್ಯೋಗಿ ಆರಿಫ್ನನ್ನ ಮದುವೆಯಾಗಿದ್ಲು. ಆರಿಫ್ ಮೂವರನ್ನ ಕೂಡ ಇಸ್ಲಾಂಗೆ ಮತಾಂತರಗೊಳಿಸಬೇಕು ಅಂತ ಒತ್ತಾಯಿಸಿದ್ದಾನಂತೆ. ಆದ್ರೆ ವಸಂತ ಮತ್ತು ಅವರ ಸಂಬಂಧಿಕರು ಇದನ್ನ ಆರೋಪಿಸಿದ್ದಾರೆ. ಹಾಗಾಗಿ ಪದೇ ಪದೇ ಜಗಳವಾಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಆರಿಫ್ ಹಾಗೂ ವಸಂತ ನಡುವೆ ಒಂದು ಮಾತುಕತೆ ನಡೆಸಿ ಅವರ ಸಮಸ್ಯೆಯನ್ನ ಬಗೆಹರಿಸಲಾಗಿತ್ತು. ಆದ್ರೆ ಈ ವಿಚಾರ ಬಹಿರಂಗಗೊಂಡ ನಂತರ ಎಲ್ಲರಿಗೂ ಗೊತ್ತಾದ ಬಳಿಕ ವಸಂತ ಖಿನ್ನತೆಗೆ ಒಳಗಾಗಿದ್ರು. ಹಾಗಾಗಿ ಏನಾದ್ರೂ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ಬೋದು ಅನ್ನುವಂತ ಊಹೆ ಇದೀಗ ಮಾಡ್ಲಾಗ್ತಾ ಇದೆ. ಇದೀಗ ಮುನಿರಾಬಾದ್ ಪೊಲೀಸರಿಗೆ ದೂರನ್ನ ನೀಡಿದ್ದು, ಆ ದೂರಿನಲ್ಲಿ ಈ ವಿಷಯ ಬಹಿರಂಗವಾಗಿದೆ. ಸದ್ಯ ಆರಿಫ್ ಪತ್ತೆಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.